Hello hello.
Sir, Bagalkot ಕಬ್ಬು ಹೋರಾಟ.
ದೃಷ್ಟಿಯಿಂದ ನಾವು ಪಾದಯಾತ್ರೆ ಮಾಡಕತ್ತೀವಿ. ಕಬ್ಬು ಬೆಳೆಗಾರರು ಎಲ್ಲರೂ ಹೆಚ್ಚಿನ ಸಂಖ್ಯೆ ಒಳಗ ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಯಾಕಂದ್ರೆ ಅಂಗಡಿಯ ಎಲ್ಲಾ ವ್ಯಾಪಾರಸ್ಥ ಅಣ್ಣ ತಮ್ಮಂದ್ರಲ್ಲಿ ಹೇಳೋದಿಷ್ಟೇ, ನಿಮ್ಮ ವ್ಯಾಪಾರಗಳು, ಯಾಕಂದ್ರೆ ರೈತರ ಕೈಯಾಗ ದುಡ್ಡಿದ್ರೆ ಸಿಟಿ ಒಳಗಿನ ವ್ಯಾಪಾರಗಳು ಚಂದಾಗಿ ಸರಿಯಾಗಿ ಆಕ್ಕಾವ. ರೈತರ ಕೈಯಾಗ ದುಡ್ಡು ಇರ್ಲಿಲ್ಲ ಅಂದ್ರೆ ವ್ಯಾಪಾರ ಸರಿಯಾಗೋದಿಲ್ಲ, ನಿಮ್ಮ ವ್ಯವಹಾರಗಳು ಸರಿಯಾಗಿ ನಡೀತೈತಿ. ಈ ಭ್ರಷ್ಟ ಸರ್ಕಾರ ಕಾರ್ಖಾನೆ ಪರವಾಗಿ ಕಾನೂನುಗಳ ಮಾಡಕತೈತಿ. ರೈತರ ವಿರೋಧವಾಗಿರ್ತಕ್ಕಂಥ ಸರ್ಕಾರ. ಸರಿ. ಆ ದೃಷ್ಟಿಯಿಂದ ಯಾಕಂದ್ರೆ ರೈತರ ಹತ್ರ ದುಡ್ಡಿದ್ರೆ ಮಾತ್ರ ನಿಮ್ಮ ವ್ಯಾಪಾರ ಚೆನ್ನಾಗಿ ಆಗ್ತದೆ. ರೈತರಿಗೆ ದುಡ್ಡು ಇಲ್ಲ ಅಂದ್ರೆ ವ್ಯಾಪಾರ ಆಗೋದಿಲ್ಲ, ನಿಮ್ಮ ವ್ಯವಹಾರಗಳು ಸರಿಯಾಗಿ ಇರುವುದಿಲ್ಲ. ಧನ್ಯವಾದಗಳನ್ನು ಹೇಳ್ತಾ, ನಾಡಿನ ಈ ಎಲ್ಲಾ ವಿದ್ಯಾರ್ಥಿಗಳು ನಮ್ಮ ಹೋರಾಟದ ಅಲ್ಲಿಂದ ಬರ್ರಿ, ಮ್ಯಾಲ ಮ್ಯಾಲ ಬರ್ಲೆ, ಮ್ಯಾಲ ಬರ್ರಿ. ಈಗ ಇಲ್ಲಿ ಬಂದ್ರೆ ಬರ್ಲೆ. ಕಬ್ಬು ಬೆಳೆಗಾರರಿಗೆ ಈಗ ಈ ಹೋರಾಟಕ್ಕೆ ನಮ್ಮ ಹಲಕಿ ಗ್ರಾಮದಿಂದ ಎಲ್ಲಾ ರೈತರು ಪಾಲ್ಗೊಳ್ಳಬೇಕು. ಪಾದಯಾತ್ರೆ ಒಳಗ ಹೆಚ್ಚಿನ ಸಂಖ್ಯೆ ರೈತರು ಭಾಗವಹಿಸಬೇಕಾಗಿಲ್ಲ ವ್ಯಾಪಾರಸ್ಥ ಅಣ್ಣ ತಮ್ಮಂದರಿಗೆ ರೈತರಿಂದ ಕಳಕಳಿ ವಿನಂತಿ. ಯಾಕಂದ್ರೆ ಈ
ಕಬ್ಬು ಬೆಳೆಗಾರ ಹೋರಾಟಕ್ಕೆ, ಕಬ್ಬು ಬೆಳೆಗಾರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರಮೇಶ್ ಗಡದಾಳವ್ರಿಗೆ. ರಮೇಶ್.
ಈಗ ಕೆಳಗಡೆ ಕುಂಡ್ರಬೇಕು. ಒಂದನೇ ಕಾರ್ಯಕ್ರಮ ಏನಂದ್ರೆ ಅಲ್ಲೇ ಕುಂಡ್ರಬೇಕೆಲ್ಲ ರೈತರು. ಕನ್ಫ್ಯೂಷನ್ ಆಗಿರ್ಬೋದು, ಅಧಿಕಾರಿಗಳು ಕನ್ಫ್ಯೂಷನ್ ಆಗಿರ್ಬೋದು, ನಾವು ಕಬ್ಬು ಬೆಳೆಗಾರ ಮಾತ್ರ ಕನ್ಫ್ಯೂಷನ್ ಆಗಿರಂಗಿಲ್ಲ. ನಾವು ನೀತಿ ಹೇಳೋಗಟ್ಟೆ. ಅದಕ್ಕ ಈಗ ಅಂತ ಹೋಗ್ತಿರ್ತಾರೆ. ಈಗ ಮುಖಂಡರು ವಿಷಯಗಳು ಮಾತಾಡ್ತಾರೆ.
ಅದನ್ನ ಮುಂದೆ ಮಾಡೋಣ ಬಿಡ್ರಿ. ಅದು ಏನು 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 ಎಲ್ಲಾರು ಸತ್ತದಿಂದ ಮಾಡ್ತಾನ ಇದನ್ನ. ಅವಂದ ಹೋಗೈತಿ ಸಕ್ಕರೆ ಮಂತ್ರಿ ಸಣ್ಣ ಹೋತದ, ಇನ್ನೀಗ ಅಬಕಾರಿ ಮಂತ್ರಿ ಅದನ್ನ ಇದನ್ನ ಯಾವ ಮಾಡ್ತಾನ? ಇದನ್ನ ಶಿವಾನಂದ ಪಾಟೀಲ್ ಕೊಟ್ಟಾರ. ಆ ಶಿವಾನಂದ ಪಾಟೀಲ್ ಏನ್ ಹೇಳ್ತಾನ ಅಂತ ಗೊತ್ತಿಲ್ಲ. ನಾನು ಒಂದ ಹೇಳಿಬಿಡ್ತೇನೆ ನಿಮಗ, HNT ದೊಳಗ ಭಯಂಕರ ಮೋಸ ಮಾಡಿದಾರು, ರಿಕವರಿ ಒಳಗ ಭಯಂಕರ ಮೋಸ ಮಾಡಿದಾರು, ತೂಕದೊಳಗೂ ಮೋಸ ಮಾಡ್ತಾರ. ಕಡಾ ಖಂಡಿತವಾಗಿ ಹೇಳ್ತೇವೆ. ಇವನ್ ಮೂರು ನಿಯಂತ್ರಣ ಮಾಡೋದು ರಾಜ್ಯ ಸರ್ಕಾರ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಇರ್ತೈತಿ. ಸರ್ಕಾರನು ತೊಡಗೈತಿ, ಸಕ್ಕರೆ ಕಾರ್ಖಾನೆ ಅವರು ತೊಡಗದಾರ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಇವತ್ತು ಅರ್ಥ ಆಗತ್ತೆ. ಅದಕ್ಕ ದಯವಿಟ್ಟು ನೀವು ಏನಾರ ಮಾತಾಡಿರ್ಬೋದು, ಇವತ್ತು ನೀವೆಲ್ಲರ ಬೆಳಗಾವದಾಗ ಕೆಲವೊಂದು ಕಾರ್ಖಾನೆ ಅವ್ರು ಚಾಲೂ ಮಾಡಿಸಿರ್ಬೋದು. ಆದ್ರ ಬಾಗಲಕೋಟೆ ಒಳಗಿರ್ತಕ್ಕಂಥ ಕಾರ್ಖಾನೆ ನಿಮಗೆ ಯಾರಿಗೇ ಚಾಲೂ ಮಾಡಕ್ ಆಗಂಗಿಲ್ಲ ಅಂತ, ಮಾಡ್ಸಕ್ ಆಗಂಗಿಲ್ಲ ಅಂತಕ್ಕಂಥದ್ದು ಘಂಟಾಘೋಷವಾಗಿ ಹೇಳಕ್ ಇಷ್ಟಪಡ್ತೀನಿ ಇವತ್ತು. ಏನ್ ನೀವ್ ಏನಾರ ಹುಡುಗಾಟಿಗೆ ತಿಳ್ಕೊಂಡಿರ್ಬೇಕು, ಇದು ಕಬ್ಬ ದಿವಸ ಬಂದಾವು ಒತ್ತಡ ಆಗೈತೆ ಅಂತಕ್ಕಂಥ ಎಷ್ಟು ವರ್ಷ ನಮ್ಮನ್ನ ತಲೆ ಬೋಳಿಸ್ತಿರತಕ್ಕಂಥದ್ದು ಕೇಳ್ತಾನ ಇವತ್ತು. ಎಷ್ಟು ವರ್ಷ ಮಾಡೋರು ನಮ್ಮ ಮೇಲೆ ಮೋಸ ನೀವು? ಒಂದ್ ವರ್ಷ ಅಲ್ಲ, 2 ವರ್ಷ ಅಲ್ಲ, ಸತತ 15 ವರ್ಷಗಳಿಂದ ನಮ್ಮನ್ನ ಮೋಸ ಮಾಡ್ಕೊತಾರ ಬಂದಿರಿ ಕಬ್ಬು ಬೆಳೆಗಾರನ. ಇವಾಗ ಯಾವತ್ತು ಈ ರೀತಿ ನೀವು ಶೋಷಣೆ ಮಾಡಿರಿ, ಇನ್ನು ರೈತರು ಸಹಿಸಾಕ್ ಆಗಂಗಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತಾನ. ಇವತ್ತು ರೈತರು ಇಡೀ ಉತ್ತರ ಕರ್ನಾಟಕದಾಗ ಇರ್ತಕ್ಕಂಥ ಎಲ್ಲಾರು ಬೀದಿಗೆ ಬಂದಿದ್ದಾರೋ, ಎಲ್ಲಾರು ಎಚ್ಚೆತ್ತುಕೊಂಡಿದ್ದಾರೆ. ಅದಕ್ಕ ಈ ಸರ್ಕಾರ ಬಂಡವಾಳನು ಗೊತ್ತಾಗೈತಿ, ಕಾರ್ಖಾನೆ ಮಾಲೀಕರು ಬಂಡವಾಳ ಗೊತ್ತಾಗೈತಿ. ನೀವು ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ನೀವು ಗುಲಾಮರಾಗಿರಿ ರಾಜ್ಯ ಸರ್ಕಾರ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು, ಹೌದಲ್ರಿ?
ಅವರೆಲ್ಲ ಪಾಪ ಟಿವಿ ಅವ್ರ ಕೆಲಸ ಮಾಡ್ತಿರ್ತಾರೆ ನಮ್ಮ ಮೀಡಿಯಾದವ್ರು. ನೀವ್ ಯಾರು ಆಕ್ರೋಶಿಸ್ಕೊಂಡು ಅಥವಾ ನಿಮ್ ತರ ಕಂಡ್ರೆ ಯಾರಿಗೇನು ಮಾಡಬಾರ್ದು, ಧಕ್ಕಿ ಅಂತ ಅನ್ಬಾರ್ದು, ಏ ಅಲ್ಲಿ ಸರಿ ಸರಿ ಅನ್ಬಾರ್ದು. ಯಾಕಂದ್ರ ಈ ರೈತರ.
ಈಗ ಘರ್ಯಾಗ ಅವ್ರ ನೀವು ತಹಸೀಲ್ದಾರ್ಗ. ಅಲ್ಲ, ಎರಡು ನಿಮಗೆ ಸಾಹೇಬ್ರ ನಿಮಗೆ ಹೇಳಿ ಎರಡು ನಿಮಗೆ ಬಂದ್ ಮಾಡ್ತೇಕಂದ ನೀವು.
ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು,
ನ್ಯಾಯ ಬೇಕು.
ಬಂದ್ ಮಾಡ್ರಿ. ಹೊರಗೆ ಬರ್ರಿ, ಏ ಬಾಬಾ, ಬರ್ರಿ ಹೊರಗೆ. ಏ ತಮ್ಮ, ಯಾರ್ದಾರ ಪೈಲೆ? ಹೊರಗೆ ಬರ್ರಿ, ಹೊರಗೆ ಬರ್ರಿ. ರೈತ ಹೋರಾಟಕ್ಕಾಗಿ.